ನಮಸ್ತೆ ಸ್ನೇಹಿತರೆ, ನೋಡಿ ಈ ಥರ ಒಂದು ಮಳಿ ಗಸಿ ಹೇಗೆ ಮಾಡ್ತೀವಿ ನಾವು ಅಂತ. ಇದನ್ನು ತಿಂತೀರಾ ಅಂತ ಕೇಳ್ತಾರೆ. ಅಂದರೆ ನಮ್ಮ ಕಡೆ ಇದು ಸಮುದ್ರ ಸೈಡ್ ಅಲ್ವಾ, ಹಾಗಾಗಿ ಸಮುದ್ರದಲ್ಲಿ ಸಿಗೋ ಹೆಚ್ಚಿನ ಐಟಮ್ ಎಲ್ಲ ನಾವು ತಿಂತೀವಿ. ಈ ಕಡೆ ನಮಗೆ ಚಿಕನ್ನಿಂದ ಅದು ಅಭ್ಯಾಸ ಆಗಿರುತ್ತೆ. ಇದು ಅಂದರೆ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಇದರಿಂದ ಇದು ಇದೆ ನೋಡಿ, ಅದು ಆ ಚಿಪ್ಪೆನೂ ತಿನ್ನೋದಾ ಅಂತ ಕೇಳ್ತಿದ್ರು ಎಲ್ಲ. ಆದರೆ ಅದು ತಿನ್ನೋದಲ್ಲ, ಒಳಗಡೆ ಒಂದು ಚಿಕ್ಕ ಇದು ಇರುತ್ತೆ ಮಾಂಸದ ಥರ, ಅದು ಮಾತ್ರ ತಿನ್ನೋದು. ಈ ಥರ ನೋಡಿ, ಇದು ಒಡೆಯೋದೆಲ್ಲ ಹೇಗೆ ಅಂತ ಹಿಂದೆ ಒಂದು ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಬೇಕಾದರೆ ನೋಡಿ ಹೇಗೆ ಮಾಡೋದು ಅಂತ ಗೊತ್ತಿಲ್ಲದೆ ಇರೋರು. ಈ ಥರ ನೋಡಿ ಇದು ಮಾಡಿ ಕ್ಲೀನ್ ಮಾಡಿದ್ದೆ ನಾನು. ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಒಡೆಯೋದು. ಅದು ಒಡೆದ ಮೇಲೆ ತೊಳೆದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೆ ಬೇಕಿದ್ರೆ ಅಡಿ ಕಡೆ ಸ್ವಲ್ಪ ಜರಿ ಥರ ಇರುತ್ತೆ, ಅದನ್ನ ತೆಗೆದು ಬಿಟ್ಟರೆ ಆಯಿತು. ಈ ಥರ ನೋಡಿ, ಒಂದು ಟೀ ಸ್ಪೂನ್ ಕಾಳು ಮೆಣಸು, ಸ್ವಲ್ಪ ಮೆಣಸು ಕಮ್ಮಿ ಹಾಕಿ ಕಾಳು ಮೆಣಸು ಜಾಸ್ತಿ ಹಾಕಬೇಕು ಇದಕ್ಕೆ, ಅಂದರೆ ಅದು ಸ್ವಲ್ಪ ನಂಜು ಅಂಶ ಇರುತ್ತೆ ಅದಕ್ಕೆ. ಮತ್ತು ಎರಡು ಟೀ ಸ್ಪೂನು ಕೊತ್ತಂಬರಿ ಹಾಕಿದ್ದೀನಿ ನೋಡಿ. ಸ್ವಲ್ಪ ಇದಿತ್ತಲ್ವ, ಜಾಸ್ತಿ ಇತ್ತಲ್ವ, ಒಂದು ಅರ್ಧ ಟೀ ಸ್ಪೂನು ಜೀರಿಗೆ, ಕಾಲು ಟೀ ಸ್ಪೂನು ಮೆಂತ್ಯ, ಹಾಗೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹಾಕೋದು. ಎಲ್ಲ ರುಬ್ಬೋಕ್ಕೇ ಹಾಕಿಬಿಟ್ಟಿದ್ದೀನಿ, ಹಾಗೆ ಚೆನ್ನಾಗಿರುತ್ತೆ. ಮತ್ತು ಮಿಕ್ಸಿಲೇ ಮಾಡೋದು. ಈ ಥರ ಇಷ್ಟು ತೆಂಗಿನಕಾಯಿ ನೋಡಿ, ಸ್ವಲ್ಪ ಜಾಸ್ತಿ ಬೇಕಾದರೆ ಹಾಕೋಬೋದು ನಿಮಗೆ, ಪರವಾಗಿಲ್ಲ, ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕಿದ್ರು ಆಗುತ್ತೆ ಇದಕ್ಕೆ. ಮತ್ತು ಸ್ವಲ್ಪ ಹುಳಿ, ಹುಣಸೆ ಹುಳಿ ಸ್ವಲ್ಪ ಒಂದು ನಿಂಬೆ ಗಾತ್ರಕ್ಕಿಂತನೂ ಚಿಕ್ಕದು ಈ ಥರ ಮಾಡಿ. ಅದಕ್ಕೆ ಏನು ಗೊತ್ತಾ, ತುಂಬ ನುಣ್ಣಗೆ ಆಗೋದು ಬೇಡ ಇದಕ್ಕೆ, ಅದಕ್ಕೆ ನಾನು ಮಿಕ್ಸಿಗೆ ಹಾಕಿದೆ. ಈ ಥರ ನೋಡಿ, ಸ್ವಲ್ಪ ಜರಿ ಜರಿನೇ ಹಾಗೆ ರುಬ್ಬೋದು. ಇದು ನುಣ್ಣಗೆ ಮೀನು ಸಾರಿಗೆ ರುಬ್ಬಿದಾಗೆ ರುಬ್ಬೋದಲ್ಲ. ಮತ್ತು ಈರುಳ್ಳಿನೇ ಈ ಥರ ಕಟ್ ಮಾಡಬೇಕು ನೋಡಿ, ಸ್ಕ್ವೇರಾಗಿ ಈರುಳ್ಳಿ ಮತ್ತು ಟೊಮೆಟೊ ಈ ಥರ ಸ್ಕ್ವೇರಾಗಿ ಕಟ್ ಮಾಡಿ ಹಾಕೋದು. ಎರಡು ಟೊಮೆಟೊ ಎರಡು ಈರುಳ್ಳಿ ಹಾಕಿದ್ದೆ, ಒಂದೆರಡು ಹಸಿಮೆಣಸು. ಆ ಥರ ಮಾತ್ರ ಇದು ಬೇಯಿಸಿ ಹಾಕೋದು ಆ ಥರ ಏನೂ ಇಲ್ಲ ನೋಡಿ. ಹೀಗೆ ಸ್ಕ್ವೇರಾಗಿ ಇದನ್ನೆಲ್ಲ ಕಟ್ ಮಾಡಿ ಕೆಳಗಡೆನೇ ಇಟ್ಟು ಎಲ್ಲ ಮಿಕ್ಸ್ ಮಾಡೋದು. ಮಸಾಲೆನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಉಪ್ಪು ಎಲ್ಲ ಹಾಕಿ, ಉಪ್ಪು ಬೇಕಾದರೆ ನೀವು ಒಲೆ ಮೇಲೆ ಹಾಕ್ಕೊಳ್ಬೋದು. ಈ ಥರ ನೀರು ಎಷ್ಟು ಬೇಕು ಅಂತ ಹಾಕ್ಕೊಳ್ಳೋದು. ಮತ್ತು ನೀರು ತುಂಬ ನೀರು ತೆಳ್ಳಗೆ ಮಾಡೋದು ಬೇಡ, ಅಂದರೆ ಇದರಲ್ಲಿ ನೀರು ಬಿಡುತ್ತೆ. ಮತ್ತೆ ಈ ಮಳಿ ಅಂದರೆ ಹಾಗೆ, ಮಳಿ ಅಂತ ಹೇಳೋದು ನಾವಿಲ್ಲಿ, ಅದು ನೀರು ಸ್ವಲ್ಪ ಬಿಡುತ್ತೆ. ಸ್ವಲ್ಪ ದಪ್ಪಗೆ ಮಾಡಿ ಮಿಕ್ಸ್ ಮಾಡಿ ಇಡಬೇಕು. ಆವಾಗ ಅದು ಆಮೇಲೆ ಕುದ್ದ ಮೇಲೆ ಸರಿಯಾಗುತ್ತೆ. ಕುದಿಯೋಕ್ಕೂ ಅಷ್ಟೇ, ಬೇಯೋಕ್ಕೂ ಮತ್ತು ತುಂಬ ಟೈಮ್ ಹಿಡಿಯೋದಿಲ್ಲ ಇದು. ಆಮೇಲೆ ಸುಣ್ಣ ಬಿಡ್ತದೆ ಅಂತ ಹೇಳ್ತಾರೆ, ಅದು ಚಿಪ್ಪೆ ಸುಣ್ಣ ಮಾಡ್ತಾರೆ ನೋಡಿ, ಇದರ ಇದೇ ಚಿಪ್ಪೆಯಲ್ಲಿ ಸುಣ್ಣ ಮಾಡೋದು, ಹಾಗಾಗಿ ಅದು ಸುಣ್ಣ ಬಿಡುತ್ತಂತೆ. ಹಾಗಾಗಿ ತುಂಬ ಬೇಯಿಸಬಾರ್ದು. ಈ ಥರ ನೋಡಿಕೆ ಉಪ್ಪೆಲ್ಲ ಹಾಕಿ, ಮತ್ತು ಉಪ್ಪು ಹಾಕುವಾಗ ನೋಡಿ ಹಾಕಿ, ಅಂದರೆ ಮೀನಿಗೆಲ್ಲ ಹಾಕಿದಾಗೆ ಇದಕ್ಕೆ ಹಾಕಬಾರ್ದು. ಇದಕ್ಕೆ ಜಾಸ್ತಿ ಉಪ್ಪು ತಗೊಳ್ಳೋದಿಲ್ಲ, ಇದು ಉಪ್ಪು ಸ್ವಲ್ಪ ಕಮ್ಮಿ ತಗೊಳುತ್ತೆ. ಅದಕ್ಕೆ ಸ್ವಲ್ಪ ಕಮ್ಮಿ ಹಾಕಿ ಆಮೇಲೆ ಬೇಕಾದರೆ ನೋಡಿ ಹಾಕ್ಕೊಳ್ಬೋದು. ಈ ಥರ ನೋಡಿ ಚೆನ್ನಾಗಿ ಹೀಗೆ ಕುದ್ದು ಸ್ವಲ್ಪ ಒಂಚೂರು, ಇದು ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದಲ್ಲ, ಸ್ವಲ್ಪ ಬೇಗ ಇಳಿಸಿಟ್ಟೆ. ಆಮೇಲೆ ಇಳಿಸಿದ ಮೇಲೂ ಕುದೀತಾ ಇರುತ್ತೆ ಅಲ್ವ ಅದು, ಹಾಗಾಗಿ ಈಗ ನೋಡಿ ಒಲೆಯಿಂದ ತೆಗೆದಿದ್ದೀನಿ, ಮತ್ತು ಕುದೀತಾ ಇದೆ.
ಹಾಗಾಗಿ ತುಂಬ ಇದು ಮಾಡಬಾರ್ದು. ಒಂದು ಹತ್ತು ನಿಮಿಷ ಕಾಲು ಗಂಟೆ ಒಳಗಡೆನೇ ಅದನ್ನು ಆಫ್ ಮಾಡಿ ಬಿಡಬೇಕು. ಈ ಥರ ನೋಡಿ, ಆದರೆ ತುಂಬ ಚೆನ್ನಾಗುತ್ತೆ ಇದು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನ. ತುಂಬ ಇಷ್ಟ, ನಮ್ಮ ಕಡೆ ಎಲ್ಲ ಜಾಸ್ತಿ ಇಷ್ಟಪಡ್ತಾರೆ. ಇದನ್ನು ನೋಡಿ, ಸ್ವಲ್ಪ ತೆಳ್ಳಗಿರುವಾಗಲೇ ಇಳಿಸಿದ್ರೆ ಹೀಗೆ ಸ್ವಲ್ಪ ಹೊತ್ತು ಬಿಟ್ಟು ಹೀಗೆ ದಪ್ಪಾಗಿದೆ ನೋಡಿ. ಇದು ಒಂದು ಒಂದು ಗಂಟೆ ಬಿಟ್ಟು ನಾನು ತೋರಿಸೋದು. ತುಂಬ ದೋಸೆಗೆ, ಅನ್ನಕ್ಕೆ, ನಾವು ಕೊಚ್ಚಿಗೆ ಅನ್ನ ಮಾಡ್ತೀವಿ, ಅದಕ್ಕೆ ಸಹ ಚೆನ್ನಾಗಿರುತ್ತೆ ಇದು. ಆದರೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀವು ಏನಕ್ಕೆ ಹಾಕ್ಕೊಂಡು ಬೇಕಾದರೂ ತಿನ್ಬೋದು ಇದು. ದೋಸೆ, ಇಡ್ಲಿ, ಚಪಾತಿ, ಅನ್ನ, ವೈಟ್ ರೈಸು, ಬಾಯ್ಲ್ಡ್ ರೈಸು ಯಾವುದಕ್ಕೆ ಬೇಕಾದರೂ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ. ನಾವು ಈ ಥರ ವೈಟ್ ಬಾಯ್ಲ್ಡ್ ರೈಸೇ ತಿಂತೀವಿ ನೋಡಿ. ಈ ಥರ ಏನು ತುಂಬ ಏನು ಸಿಗೋದಿಲ್ಲ. ಈ ಥರ ಚಿಕ್ಕ ಚಿಕ್ಕದು ಈರುಳ್ಳಿ ಎಲ್ಲದರ ಒಳಗಡೆ ಹೋಗಿ ಕೂತ್ಕೊಳ್ಳುತ್ತೆ ನೋಡಿ, ಅದಕ್ಕೆ ಅದು ಸ್ಕ್ವೇರ್ ಮಾಡಿ ಹಾಕೋದು. ಚೆನ್ನಾಗಿದೆಯಾ ನೋಡಿ ಸ್ನೇಹಿತರೆ.